ಎಂತ ಗೊತ್ತಾ?
ಎಂತ ಮಾಡೋದು? ಎಂತ ಸ್ಪೆಷಲ್ ಇವತ್ತು?
ಕಟ್ಲೆ ಮಟನ್ ಲಿವರ್ ಕಡಲೆ ಮಣೋಗಿ.
ಅಷ್ಟೇನಾ?
ಹ್ಞೂ.
ಇದೆಂತ ಬೇಕು ಅಜ್ಜಿ ನಿಮಗೆ? ಅಷ್ಟೇ ಅಂತ ಜಾಸ್ತಿ.
ನಿನಗೆ ಚಿಕನ್, ದಾಲ್, ಕಡಲೆ, ಮಟನ್.
ಮಟನ್ ಇಲ್ಲ,
ಇಲ್ಲ, ಮತ್ತೆ ಮಣಲಿ.
ಕಡಲೆ ಮಣೋಲಿ ಎಲ್ಲ.
ಎಲ್ಲ ಇಲ್ಲ, ಮಟನ್ ಬಿಟ್ಟು ಬ.
ಅವನು ಚಿಕನ್ ಮಟನ್ ತಿನ್ನಲ್ಲ ಅಂತೆ, ಮತ್ತೆಲ್ಲ ತಿಂತಾನಲ್ಲ.
ಹೌದಾ?
ಗುಡ್ ಈವ್ನಿಂಗ್ ಎಲ್ಲರಿಗೂ. ಓಕೆ, ನನ್ನ ಹಸ್ಬೆಂಡ್ ಇವತ್ತು ತಿರುಗಾಡಿಸ್ಲಿಕ್ಕೆ ಕರ್ಕೊಂಡು ಹೋಗ್ತಾರಂತೆ ನನಗೆ. ಚೊರೆ ಮಾಡಿ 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 ಹೇಗೂ ಒಪ್ಪಿದ್ರು. ಹೇಳೋದು ಮಾತ್ರ ಅವ್ರದ್ದು, ನಾವು ಅವ್ರದ್ದು ಕರ್ಕೊಂಡು ಹೋಗ್ತಾರಂತೇಳಿ. ನಾವು ಎಷ್ಟು ಚೊರೆ ಮಾಡ್ತೀವಿ ಅದು ನಮಗೆ ಮಾತ್ರ ಗೊತ್ತು. ಹಾಗೆ ಸ್ಯಾಟರ್ಡೇ ಹೊರಗಡೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾರೆ ಎಲ್ರಿಗೂ.
ಸ್ಯಾಟರ್ಡೆ ಎಲ್ಲ ಹೋಯ್ತು.
ಯಾರೆಲ್ಲ ಬರ್ತಾರೆ ನೋಡಬೇಕು ಈಗ. ಹಾಗೆ ಅದರೊಂದಿಗೆ ಎಲ್ಲ ತಿರುಗಾಡಿಸಿ, ತಿಂಡಿ ಬಿಂಡಿ,
ಬಿಂಡಿ ಬೇಕಾ?
ಶಾಪಿಂಗ್ ನೋಡೋಣ ಏನೆಲ್ಲ ಮಾಡಿಸ್ತಾರಂತೇಳಿ. ಸ್ಯಾಟರ್ಡೆ ಅಲ್ವಾ, ಒಂದು ರೌಂಡ್ ಹೋಗಿ ಬರೋಣ ಅಂತೇಳಿ. ಯಾಕೆಂದರೆ ನಾಳೆ ನಾವು ಫುಲ್ಲು ಬ್ಯುಸಿ ಇದ್ದೀವಿ, ಹಾಗೂ ಏನಾದರೂ ತರಲಿಕ್ಕಿದ್ರೆ ಇವತ್ತು ತರಬೇಕಾಗುತ್ತೆ. ಹಾಗೆ ಹೋಗಿ ಬರೋಣ ಅಂತೇಳಿ ಎನಿಸಿದ್ವಿ. ಓಕೆ, ಇವಾಗ ಹೊರಡ್ತಾ ಇದ್ದೀನಿ ನಾನು. ನನ್ನ ಸಾಮಗ್ರಿಯನ್ನೆಲ್ಲ ಇಟ್ಟಿದ್ದೀನಿ ಹೊರಗಡೆ. ಅದು ನಂದು ಕಟ್ಟಾಗಿದ್ದೊಂದು I lashes ಪಂಚು ಕೆಳಗೆ ಹಾಕಿ ಕಟ್ ಮಾಡಿದ್ದದು.
ಹಾಂ, ಹೌದಲ್ಲ.
ಒಳ್ಳೆ I lashes ನಂದದು, ಅದನ್ನೇ ಯೂಸ್ ಮಾಡ್ತಾ ಇದ್ದೀನಿ ಇವಾಗ. ಓಕೆ, ಅದಕ್ಕೆ ಅವನು ಬೇರೆ ನನಗೆ ಬರ್ಡೇಗೆ ತಂದು ಕೊಟ್ಟಿದ್ದಾನೆ, ಅದಕ್ಕೋಸ್ಕರ ಅಂತೇಳಿ ಅವನು ತಂದು ಕೊಟ್ಟಿದ್ದು ನನಗೆ. ಹೊರಡುದಾ?
ಹ್ಞೂ, ಹೊರಡು.
ಓಕೆ, ಎಲ್ಲೆಲ್ಲ ಹೋಗುದೀಗ? ಯಾಕೆ ನೀವು ಹೊರಟಿದ್ದೀರಾ ಎಲ್ಲರೂ?
ಗೊತ್ತಿಲ್ಲ.
ಹಾಂ,
ಇಲ್ಲ.
ಫುಡ್ ಕೋರ್ಟಿಗೆ.
Food court.
Food truck.
Food
तुझे काय आला फूड ट्रक रे? फूड ट्रक वचून धाडयताय वचून.
ಕೊಟ್ಟು.
Food court.
ತಿನ್ಲಿಕ್ಕೆ, ತಿರ್ಗಾಡ್ಲಿಕ್ಕೆ
ಹಾಂ,
Wow.
ಅಷ್ಟೇ ಅಲ್ವಾ?
ಜೋಲಿ. ಹ್ಮ್. ವಲ್ಲ ವಲ್ಲ ಅಭಿ ಬಲ್ಲ.
ಆ ಕಾಯಿಲೆ ಹೋಗ್ತದ.
ಬಂದ?
ಒಲ್ಲ ಒಲ್ಲ ಅಭಿ ಒಲ್ಲ ಕೈಗೆ.
ಹ್ಮ್, ಬಂದ.
ಆಯ್ತು, ನಾವು ಒಂದು.
ಓಕೆ, ಹೋಗೋಣವಾ?
ಹೋಗೋಣ.
ಹೋಗೋಣವಾ?
ಹೋಗೋಣ.
ಓಕೆ, ಫಸ್ಟಿಗೆ ನಾವಿಲ್ಲಿ ಮನ್ನಗುಡ್ಡೆ ಹತ್ರ ಇದ್ದೀವಿ. ಮನ್ನಗುಡ್ಡೆಯಲ್ಲಿ ಸಾಯಿ ಟಿಫನೀಸ್ ಅಂತ ಹೇಳಿ ಒಂದು ಫುಡ್ ಟ್ರಕ್ ಇದೆ. ಅಲ್ಲಿಯ ಫುಡ್ಡನ್ನು ಟೇಸ್ಟ್ ಮಾಡೋಣ ಅಂತ ಹೇಳಿ ಬಂದಿದ್ದೀನಿ. ನನ್ನ ಮೈಕ್ ಅವತ್ತು ಕೈ ಕೊಡ್ತು, ಮಾತಾಡಿದ್ದು ಯಾವತ್ತು ಕೂಡ ಕೇಳಿಸ್ಲಿಲ್ಲ. ಓಕೆ, ಪರವಾಗಿಲ್ಲ. ನೆಕ್ಸ್ಟ್ ಇನ್ನೊಂದೇನೆಂದರೆ, ಫಸ್ಟಿಗೆ ಹೊಟ್ಟೆ ಪೂಜೆ, ಆಮೇಲೆ ತಿರುಗಾಡೋದಂತೇಳಿ ಎನಿಸಿ ಇಲ್ಲಿಗೆ ಬಂದಿದ್ದೀನಿ. ಸುಮಾರು ಸಲ ನನಗೆ ಇವರು ನಮ್ಮ ಸಬ್ಸ್ಕ್ರೈಬರೇ ಹೇಳಿದರು, ನಮ್ಮದೊಂದು ಫುಡ್ ಟ್ರಕ್ ಇದೆ, ಒಮ್ಮೆ ನೋಡಿ ಮೇಡಮ್, ವಿಸಿಟ್ ಮಾಡಿ, ಚೆನ್ನಾಗಿದೆ ಹಾಗೆ ಹೀಗೆ ಅಂತ ಹೇಳಿ. ಹಾಗೆ ನೋಡೋಣ, ಹೋಗುವಾಗ ಹೇಗೂ ನಮಗೆ ತಿನ್ನೋದು ಇಷ್ಟನೇ ಅಲ್ವಾ. ಹಾಗೆ ತುಂಬ ಜನ ಕೂಡ ಇದ್ದಾರೆ, ರಶ್ ಇದೆ. ನೋಡೋಣ ಏನೆಲ್ಲ ಸ್ಪೆಷಲ್ ಇದೆ ಅಂತ ಹೇಳಿ ಬನ್ನಿ. ಓಕೆ, ಒಂದು ಲೇಡಿ ತಮ್ಮ ಮಗನೊಂದಿಗೆ ಈ ಫುಡ್ ಟ್ರಕ್ಕನ್ನು ರನ್ ಮಾಡ್ತಾ ಇದ್ದಾರೆ. ಫಸ್ಟಿಗೆ ಅವರು ನಮಗೆ ಕೇಸರಿ ಬಾತ್ ಕೊಟ್ಟರು. ನಾನು ಎನಿಸಿದೆ ಏನಪ್ಪ ಈ ರೀತಿ ಕಲರ್ ಅಂತೇಳಿ. ಆಮೇಲೆ ಗೊತ್ತಾಯಿತು ಬೆಲ್ಲ ಹಾಕಿ ಅವರು ಮಾಡಿದ್ದಾರೆ ಅಂತೇಳಿ. ಸಾಫ್ಟ್ ಆಗೋ ತುಪ್ಪದ ಫ್ಲೇವರ್ ಬಾಯಲ್ಲಿ ಹಾಗೇ ಕರಗ್ತಾ ಇತ್ತು. ತುಂಬ ಚೆನ್ನಾಗಿತ್ತು ಮಾತ್ರ. ನನಗಲ್ಲ, ಎಲ್ಲರಿಗೂ ಕೂಡ ಅಲ್ಲಿ ಇಷ್ಟ ಆಯಿತು. ನಮಗೆ ನಿಜವಾಗ್ಲೂ ನೀವು ಒಮ್ಮೆ ಅದನ್ನು ಟೇಸ್ಟ್ ಮಾಡಲೇಬೇಕು. ಹಾಗೂ ನೆಕ್ಸ್ಟ್ ಬಿಸಿ ಬಿಸಿ ಆ ತುಪ್ಪ ಎಲ್ಲ ಹಾಕಿ ದೋಸೆ ಮಾಡ್ತಾರೆ, ತುಂಬ ಟೇಸ್ಟಿಯಾಗಿತ್ತು. ದೋಸೆದಲ್ಲಿ ಕೂಡ ಹಲವಾರು ವೆರೈಟಿಯಲ್ಲಿ ಮಾಡ್ತಾರೆ ಅವರು. ಪುಡಿ ದೋಸೆ ಅಂತ ಒಂದು ಕೊಟ್ಟರು ನೋಡಿ, ವಾವ್, ಎಂಥ ಟೇಸ್ಟಿಯಾಗಿತ್ತಂತ ಇಲ್ಲ, ತುಂಬ ಚೆನ್ನಾಗಿತ್ತದು. ಹಾಗೂ ಹೊರಗಡೆ ಕ್ರಿಸ್ಪಿಯಾಗಿತ್ತು, ಒಳಗಡೆ ಸಾಫ್ಟಾಗಿ ತುಂಬ ಟೇಸ್ಟಿಯಾಗಿತ್ತು. ನನಗಂತೂ ತುಂಬ ಇಷ್ಟ ಆಯಿತು. ಕ್ರೌಡ್ ನೋಡಿನೇ ನನಗೆ ಗೊತ್ತಾಯಿತು ಇಲ್ಲಿದ್ದು ಫುಡ್ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಹೇಳಿ. ನಾನು ಕೂಡ ಟೇಸ್ಟ್ ಮಾಡಿದೆ. ಆ ಬಾಜಿ ಎಲ್ಲ ತುಂಬ ಟೇಸ್ಟಿಯಾಗಿತ್ತು. ನಾನು ತಿನ್ನುವ ಇದು ನೋಡಿನೇ ನಿಮಗೆ ಗೊತ್ತಾಗುತ್ತೆ. ಹಾಗೂ ಪ್ಲೇನ್ ದೋಸೆ ಕೂಡ ನಿಮಗೆ ಸಿಗುತ್ತೆ, ಮಸಾಲೆ ದೋಸೆ ಕೂಡ ನಿಮಗೆ ಸಿಗುತ್ತೆ. ದೋಸೆದಲ್ಲಿ ಹಲವಾರು ವೆರೈಟಿ ಉಂಟು ಅವರ ಹತ್ರ. ನನಗೆ ಸರಿಯಾಗಿ ಯಾವುದಿಲ್ಲ ಅಂತ ಗೊತ್ತಿಲ್ಲ. ಓಕೆ, ನೆಕ್ಸ್ಟ್ ಹಾಗೂ ಅವರೆಕಾಳು ಉಪ್ಪಿಟ್ಟವರು ಇವತ್ತೇ ಸ್ಟಾರ್ಟ್ ಮಾಡಿದಂತೆ, ಅದನ್ನೊಂದು ಕೊಟ್ಟರು ನೋಡಿ, ಎಷ್ಟು ಟೇಸ್ಟಿಯಾಗಿತ್ತು. ಆ ಕಾಳೆಲ್ಲ ಬಾಯಲ್ಲಿ ಸಿಕ್ತಿತ್ತು, ಸಾಫ್ಟ್ ಸಾಫ್ಟಾಗಿ ತುಂಬ ಚೆನ್ನಾಗಿತ್ತು. ಹಾಗೂ ಮೇಥಿ ರೈಸ್ ಕೊಟ್ಟಿದ್ದರು. ಒಂದೊಂದು ದಿನ ಒಂದೊಂದು ವೆರೈಟಿ ರೈಸ್ ಮಾಡ್ತಾರಂತೆ. ಇವತ್ತು ಮೇಥಿ ರೈಸ್. ಇಲ್ಲಿ ಮಶ್ರೂಮ್ ರೈಸ್ ತುಂಬ ಫೇಮಸ್ ಅಂತೆ ಅವರೇ ಹೇಳಿದರು ನನಗೆ. ಆದರೆ ನನಗೆ ತಿನ್ನಲಿಕ್ಕೆ ಸಿಗಲಿಲ್ಲ. ಮೇಥಿ ರೈಸ್ ಮಾತ್ರ ತುಂಬ ಸೂಪರಾಗಿತ್ತು. ಅದರ ಮೇಲೆ ಆ ಪುಡಿ ಹಾಕಿ ತಿಂದರೆ ಅಂತೂ ವಾವ್, ತುಂಬ ಬಿಡು ಬಿಡುವಾಗಿ ತುಂಬ ಟೇಸ್ಟಿಯಾಗಿತ್ತು. ಹಾಗೂ ನೆಕ್ಸ್ಟ್ ತಟ್ಟೆ ಇಡ್ಲಿ ಒಂದು ಕೊಟ್ಟಿದ್ದರು, ಅದರ ಮೇಲೆ ಆ ಪುಡಿ ಹಾಕಿ ಹೋಮ್ ಮೇಡ್ ಅಂತೆ ಅವರೇ ಮಾಡೋದು. ಆಮೇಲೆ ಬೆಣ್ಣೆ ತುಪ್ಪ ಹಾಕಿ ಅದರ ಮೇಲೆ ಕೊಡ್ತಾರೆ, ಹಾಗೇನೆ ಬಾಯಲ್ಲಿ ಕರಗ್ತಾ ಇತ್ತು, ಬಿಸಿ ಬಿಸಿಯಾಗಿತ್ತು. ಅಲ್ಲೇ ಮಾಡಿ ಮಾಡಿ ರಪ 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 ಅಂತ ಕೊಡ್ತಾ ಇರ್ತಾರೆ. ತುಂಬ ಟೇಸ್ಟಿಯಾಗಿತ್ತು ಮಾತ್ರ, ಸಾಫ್ಟಾಗಿತ್ತು ಆ ತಟ್ಟೆ ಇಡ್ಲಿ. ನಾವೆಲ್ಲರೂ ಕೂಡ ಗಟ್ಟಿಯಾಗಿ ತಿಂದ್ವಿ, ಫುಲ್ ಎಂಜಾಯ್ ಮಾಡಿದ್ವಿ. ಇನ್ನೂ ಕೂಡ ಸುಮಾರು ವೆರೈಟಿ ಇದೆ. ಅದರೊಂದಿಗೆ ಟೀ ಕಾಫಿ, ಅದು ಕೂಡ ಬೆಲ್ಲದು ಆರ್ಗ್ಯಾನಿಕ್ ಟೀ ಕಾಫಿ ನಿಮಗೆ ಸಿಗುತ್ತೆ.
ಓಕೆ, ಇವರು ಇಲ್ಲಿಯ ಓನರ್, ಅವರ ಮಗನೊಂದಿಗೆ ಅಲ್ಲ, ಒಂದು ಲೇಡಿ ಅಕ್ಷಯ್ ಅವರ ಮಗನೊಂದಿಗೆ ಈ ಫುಡ್ ಟ್ರಕ್ಕನ್ನು ಅವರು ಇಲ್ಲಿ ಚಲಾಯಿಸ್ತಾ ಇದ್ದಾರೆ.
ಹಾ, ಅಕ್ಷಯ್.
ಹಾಗೂ ತುಂಬ ಕ್ರೌಡ್ ಇದೆ, ಎಲ್ಲರೂ ಇಷ್ಟಪಡ್ತಾರೆ ಇವರ ತಿಂಡಿ. ನನಗೆ ಇವರೇ ಹೇಳಿದ್ದು ಬನ್ನಿ ಒಮ್ಮೆ ಅಂತೇಳಿ. ಒಂದು ತಿಂಗಳಾಯ್ತಲ್ಲ ಇದು, ತುಂಬ ಸೆಕೆಂಡ್ ಮಂತ್.
ಹಾ, ಒನ್ ಮಂತ್ ಆಯ್ತು. ಇದು ಟೂ ಸೆಕೆಂಡ್ ಮಂತ್.
ಹಾಗೂ ತುಂಬ ವೆರೈಟಿ ಇದೆ, ಹಾಗೆ ಎಲ್ಲರೂ ಕೂಡ ಇಷ್ಟಪಡ್ತಾರೆ.
ಫಸ್ಟ್ ಮಂತಲ್ಲಿ ಸ್ಟಾರ್ಟ್ ಆಗಿದ್ದು ಹತ್ತು ದಿನ ನಮಗೆ ಗಾಡಿ ರಿಪೇರಿ ಹೋಯ್ತು. ಆಗ ತುಂಬಾ ಇದಾಯ್ತು, ತುಂಬಾ ಜನ ಇದಾಯ್ತು.
ಹೌದಾ? ಶೇ ಹಾಂ,
ಆಮೇಲೆ ಮತ್ತೆ ಸ್ಟಾರ್ಟ್ ಎಲ್ಲ ಸರಿ.
ಎಲ್ಲ ಸರಿ ಆಯ್ತಲ್ಲ. ಓಕೆ, ಇವಾಗ ಬಿಸ್ನೆಸ್ ತುಂಬ ಚೆನ್ನಾಗಿ ನಡೀತಾ ಉಂಟು ಇವರದ್ದು. ಹಾಗೆ ನೀವು ಕೂಡ ಬನ್ನಿ. ನಾನು ಸುಮಾರು ಟೇಸ್ಟ್ ಮಾಡಿದ್ದೆ ಇವರದ್ದು, ಎಲ್ಲ ಕೂಡ ತುಂಬ ಚೆನ್ನಾಗಿದೆ. ಮೇಯ್ನ್ ಆಗಿ ಕೇಸರಿ ಬಾತ್ ಅವರು ಬೆಲ್ಲದಲ್ಲಿ ಮಾಡ್ತಾರೆ, ಟೀ ಅದು ಎಲ್ಲವರು ಇಲ್ಲಿ ಬೆಲ್ಲದಲ್ಲಿ ನಿಮಗೆ ಮಾಡಿ ಕೊಡ್ತಾರೆ. ಅದೊಂದು
ಇದು ಸಹ ಇಲ್ಲೇ ಬಂದು ಪ್ರಿಪ್ರೇಷನ್ ಮಾಡಿ ಕೊಡ್ತೇವೆ, ಬಿಸಿ ಬಿಸಿ.
ಹಾಂ ಕೊಡ್ತೀರಿ. ಬಿಸಿ ಬಿಸಿ ಎಲ್ಲ ಬಿಸಿ ಉಂಟು. ಈಗ ನಾನು ಹಿಡ್ದಿದ್ದೀನಿ, ಆದರೆ ಬಿಸಿ ಉಂಟು ತುಂಬ. ಹಾಗೂ ತುಂಬ ಟೇಸ್ಟ್ ಉಂಟು, ಸಾಫ್ಟ್ ಇದೆ ಇಡ್ಲಿ ಕೂಡ. ಹಾಗೂ ಸುಮಾರು ವೆರೈಟಿ ರೈಸ್ ಐಟಮ್ಸ್ ಕೂಡ ಮಾಡ್ತಾರಂತೆ ಇವರು.
ಹಾ, ಒಂದೊಂದು ದಿನ ಒಂದೊಂದು ಥರ.
ಒಂದೊಂದು ಹೌದು.
ಒಂದಿನ ವಾಂಗಿಬಾತ್, ಒಂದಿನ ಟೊಮೆಟೊ ರೈಸ್, ಒಂದಿನ ಮಶ್ರೂಮ್ ರೈಸ್ ಅಂತ.
ಓಕೆ ಓಕೆ, ಮಶ್ರೂಮ್ ರೈಸ್, ಹಾಗೆ ಒಂದೊಂದು ದಿನ ಒಂದೊಂದು ಸ್ಪೆಷಲ್ ಇದೆ. ಹಾಗೆ ನೀವು ಬಂದು ಒಮ್ಮೆ ಟೇಸ್ಟ್ ಮಾಡಿ ಹೇಳಿ.
ಇವತ್ತು ಇವತ್ತು ಮೇಥಿ ರೈಸ್,
ಇವತ್ತು ಮೇಥಿ ರೈಸಾ? ಓಕೆ. ಹಾಗೂ ಇವರದ್ದು ಮಶ್ರೂಮ್ ರೈಸ್ ತುಂಬ ಫೇಮಸ್ ಅಂತ ಇಲ್ಲಿದ್ದು ಅಲ್ಲ,
ಮಶ್ರೂಮ್ ರೈಸ್ ತುಂಬಾ ಕೇಳ್ತಾರೆ ಜನ, ಅದಿಲ್ವಾ ಅದಿಲ್ವಾ ಕೇಳ್ತಾರೆ.
ಕೇಳ್ತಾರಲ್ಲ. <laughs> ಓಕೆ, ತುಂಬ ಚೆನ್ನಾಗಿದೆ ಫುಡ್. Thank you. ನೀವು ಅಲ್ಲಿಂದ ಪ್ರಿಪೇರ್ ಮಾಡಿ ಇಲ್ಲಿ ಇದು ಮಾಡಿ ಕೊಡೋದಲ್ಲ ನೀವು?
ಹಾ ಹೌದೌದು, ಇದೆಲ್ಲ ಇಲ್ಲೇ ಪ್ರಿಪೇರ್ ಮಾಡ್ತೇವೆ.
ಹಾಗೆ ಇಲ್ಲೇ ಮಾ ಮನೆಯಲ್ಲಿ ಮಾಡಿ ತರೋದು.
ಹಿಟ್ಟು ಮಾತ್ರ ಅಲ್ಲಿ ಮನೆಯಲ್ಲಿ ಮಾಡಿಕೊಂಡು ಇಲ್ಲಿ ಬಂದು ಅದನ್ನ ಬಿಸಿನೇ ಮಾಡಿ ಕೊಡ್ತೇವೆ.
ಎಷ್ಟೊತ್ತಿಗೆ ಸ್ಟಾರ್ಟ್ ಆಗುತ್ತೆ ಇದು ನಿಮ್ಮದು?
ಫೋರ್ ತರ್ಟಿಯಿಂದ ಫೋರ್ ಇನ್ ಫೋರಿಗೆ ನಾವು ಬರ್ತೇವೆ, ಫೋರ್ ತರ್ಟಿಗೆ ಇಲ್ಲಿ ರೆಡಿ ಆಗುತ್ತೆ.
ರೆಡಿ ಆಗುತ್ತೆ. ನೈಟ್ ಎಷ್ಟು ತನಕ ಇರುತ್ತೆ?
Nine thirty ten
Nine thirty ten ten ತನಕ ಇರುತ್ತೆ. ಎಲ್ಲ ಐಟಮ್ ಸಿಗುತ್ತಲ್ಲ ಅಷ್ಟೊತ್ತಿಗೆ?
ಇರುತ್ತೆ.
ಓಕೆ, ಇನ್ನೂ ಕೂಡ ಟ್ರೈ ಮಾಡ್ಲಿಕ್ಕೆ ಉಂಟು, ನೋಡೋಣ ಬೇರೆ ಯಾವುದೆಲ್ಲ ಐಟಮ್ಸ್ ಇವರ ಹತ್ರ ಇದೆ ಅಂತ ಹೇಳಿ. ಇದು ತಟ್ಟೆ ಇಡ್ಲಿ ಅಲ್ಲ?
ಹಾ, ಇದು ಪ್ಲೈನ್ ತಟ್ಟೆ ಇಡ್ಲಿ, ಅದು ತಿಂದಿದ್ದು ಪುಡಿ.
ನಿಮ್ಮ ಹತ್ರ ಮಾತಾಡ್ತಾ ಮಾತಾಡ್ತಾ ಇದು ಸ್ವಲ್ಪ ತಣ್ಣಗಾಯ್ತು, ಆದರೆ ಚೆನ್ನಾಗಿದೆ ಮಾತ್ರ.
ಹಾ, ಇನ್ನೊಂದು ಬಿಸಿ ತಂದು ಕೊಡ್ಲಾ?
ಹ್ಞೂ ಹ್ಞೂ ಸಾಫ್ಟ್ ಇದೆ, ಸಾಫ್ಟ್ ಇದೆ ತುಂಬ.
ಅವ್ರು ತಿಂತಾರೆ.
ಅದು ಗನ್ ಪೌಡ್ರ್ ಹಾಕಿ ಕೊಟ್ಟರಲ್ಲ ತುಪ್ಪದ್ದು, ತುಂಬ ತುಂಬ ಚೆನ್ನಾಗಿತ್ತು ಮಾತ್ರ ಅದು, ತುಂಬ ಸೂಪರ್ ಇತ್ತು.
ಅದು ಗನ್ ಪೌಡರ್ ನಾನು ಮನೇಲೇ ಮಾಡೋದು, ಹೊರಗಡೆಯಿಂದ ಅಲ್ಲ.
ಬಿಸಿ ಬಿಸಿ ದೋಸೆ ಅದು ಇದೆಲ್ಲ ಮಾಡಿ ಕೊಡ್ತಾ ಇದ್ದಾರೆ ಅಲ್ಲಿ.
ಹಾ, ಮಸಾಲೆ ದೋಸೆ ಅಲ್ಲೇ ಪ್ರಿಪ್ರೇಷನ್ ಮಾಡ್ತೇವೆ.
ಹ್ಞೂ ಚೆನ್ನಾಗಿದೆ.
ಅದು ಮಸಾಲೆ ದೋಸೆ ಬಂದು ನಾರ್ಮಲ್ ಅಲ್ಲ, ಕೆಂಪಕ್ಕಿ ಮಸಾಲೆ ದೋಸೆ ಅಂತ.
ಹಾಂ ಹಾಂ ಹೌದಾ?
ಹಾ.
ಹಾಂ, ಗೊತ್ತಾಯ್ತಲ್ಲ ನಿಮಗೆ, ಬಂದು ಟೇಸ್ಟ್ ಮಾಡಿ, ಯಾವಾಗಲೇ ಗೊತ್ತಾಗೋದಲ್ಲ ನಾವು ಹೇಳುವುದಕ್ಕಿಂತ ಒಮ್ಮೆ ಬಂದು ಟೇಸ್ಟ್ ಮಾಡಿ ನೀವು. ಹ್ಞೂ ಹಾಂ ಓಕೆ. ರೇ ಈಗ ನಾವೆಲ್ಲ ತಿಂದ್ವಿ ಅಲ್ಲ, ಅದಕ್ಕೆಲ್ಲ ರೇಟ್ ಎಲ್ಲ ಎಷ್ಟು?
ಮೇಡಮ್, ಬೆಲ್ಲದ ಕೇಸರಿ ಬಾತಿಗೆ ಫಾರ್ಟಿ ರುಪೀಸ್.
ಓಕೆ.
ಮತ್ತು ಹಾಗೆ ಗನ್ ಪೌಡರ್ ಇಡ್ಲಿಗೆ ಫಾರ್ಟಿ ರುಪೀಸ್.
ಓಕೆ,
ತಟ್ಟೆ ಇಡ್ಲಿ ತಗೊಂಡ್ರೆ ಖಾಲಿ ಟ್ವೆಂಟಿ ರುಪೀಸ್.
ಟ್ವೆಂಟಿ ರುಪೀಸಾ?
ಮತ್ತು ನಮ್ಮ ಸ್ಪೆಷಲ್ ರೈಸ್ ಇರ್ತದೆ, ಎವ್ರಿ ಡೇ ನಮ್ಮ ರೈಸ್ ಚೇಂಜಸ್ ಆಗ್ತದೆ.
ಹಾಂ ಓಕೆ.
ಇವತ್ತು ಮೇಥಿ ಸ್ಪೆಷಲ್ ಇತ್ತು, ನಾಳೆಗೆ ಮಶ್ರೂಮ್ ರೈಸ್ ಇರ್ತದೆ.
ಹಾಂ ಓಕೆ, Forty rupees.
ಸೊ ರೈಸಿಗೆ ಫಾರ್ಟಿ ರುಪೀಸ್. ಹಾಗೆ ನಮ್ಮ ಗನ್ ಪೌಡರ್ ಪುಡಿ ಮಸಾಲ ದೋಸೆ ಟ್ರೈ ಮಾಡಿದರೆ ಅದಕ್ಕೆ ಸಿಕ್ಸ್ಟಿ ರುಪೀಸ್.
ಹಾಂ ಹಾಂ Sixty rupees.
ಮತ್ತು ರೆಡ್ ರೈಸ್ ಮಸಾಲ ಸ್ಪೆಷಲ್ ನಮ್ಮದು, ಅದಕ್ಕೆ fifty rupees.
Okay, fifty rupees.
ಹೌದು. ಮತ್ತು ಎಲ್ಲದೂ ಅಫೋರ್ಡೇಬಲ್ ರೇಸಲ್ಲಿ ಇಟ್ಟಿದೆ.
ಎಲ್ಲನೂ ಅಫೋರ್ಡೆಬಲ್ ರೇಟ್ ಅಲ್ಲ ಹಾಗಾದರೆ? ಹೌದು,
ನಮ್ಮ ಸ್ಪೆಷಲ್ ಬೆಲ್ಲದ ಕಾಫಿ, ಬೆಲ್ಲದ ಟೀಗೆ fifteen rupees each.
Fifteen rupees ಅಷ್ಟೇ.
ಹೌದು ಹೌದು,
ಓಕೆ, ಕಮ್ಮಿನೇ ರೇಟ್ ಇಟ್ಟಿದ್ದಾರೆ, ಯಾವ್ದು ಕೂಡ ಇದಿಲ್ಲ. ಹಾಗೂ ಕ್ವಾಂಟಿಟಿ ಕೂಡ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ, ಟೇಸ್ಟ್ ಕೂಡ ತುಂಬ, ಯಾವುದೇ ಕಾಂಪ್ರಮೈಸ್ ಇಲ್ಲ ಟೇಸ್ಟಲ್ಲಿ. ನಮಗೆಲ್ಲನೂ ಇಷ್ಟ ಆಯಿತು. ಇನ್ನೂ ಕೂಡ ತುಂಬ ವೆರೈಟಿ ಉಂಟು, ಆದರೆ ಎಲ್ಲ ನಮಗೆ ಇವತ್ತೊಂದು ದಿನ ತಿನ್ನಲಿಕ್ಕೆ ಆಗಲ್ಲ, ಇನ್ನೊಂದು ದಿನ ಬರೋಣ ಅಂತ ಹೇಳಿ ಎನಿಸಿದ್ದೀವಿ ನಾವು.
definitely definitely
ಹಾಗೆ ಖಂಡಿತ ನೀವೆಲ್ಲರೂ ಬಂದು ಒಮ್ಮೆ ವಿಸಿಟ್ ಮಾಡಿ ನೋಡಿ, ಟೇಸ್ಟ್ ನೋಡಿ, ಆಮೇಲೆ ನನಗೆ ಫೀಡ್ಬ್ಯಾಕ್ ಕೊಡಿ. ಆವಾಗ ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿದೆ ಇದು ಅಂತ ಹೇಳಿ. Okay, thank.
thank you thank you ನಮಸ್ತೆ.
Okay, ಹೊಟ್ಟೆ ಫುಲ್ ಟೈಟಾಗಿ ಇವಾಗ ಇಲ್ಲಿಂದ ಹೋಗ್ತಾ ಇದ್ದೀವಿ ನಾವು. ಇನ್ನೊಂದೇನೆಂದರೆ, ಇದರ ನಿಮ್ಗೆ ಏನಾದರೂ ಲೊಕೇಶನ್ ಬೇಕಿದ್ದರೆ ಎಲ್ಲವನ್ನು ನಾನು ಡಿಸ್ಕ್ರಿಪ್ಷನ್ಲಿ ಹಾಕಿರ್ತೀನಿ, ಈಸಿಯಾಗಿ ನೀವು ಅಲ್ಲಿ ಹೋಗ್ಬೋದು. ಇವಾಗ ಇಲ್ಲಿಂದ ನಾವು ಹೋಗ್ತಾ ಇದ್ದೀವಿ ಮಾಲಿಗೆ.
ಪಜ್ಜುಬಾಯಿ, ನಿಂಗೆ ಒಂದು ಡೇರ್.
ಹೋಗ ನೀನು ಸುಮ್ಮನೆ.
ಇದು ವುಮೆನ್ಸ್ ಟ್ರಯಲ್ ರೂಮ್ ಇದು, ಒಳಗೆ ಹೋಗ್ಲಿಕ್ಕೆ.
ಹೋಗ, ನಾನು ಹೋಗುದಿಲ್ಲ.
ಹೋಗು
ಮತ್ತೆ ಯಾರು ಬಂದರೆ ಪೆಟ್ಟು ತಿನ್ನುದು ಯಾರು?
ನೀನು, ಮತ್ತೆ ಯಾರು?
ಈಗ ಹೋದ್ರು ಒಬ್ಬರು ಹುಡುಗಿ, ನಾನು ಹೋಗಲ್ಲ ಮನೆ.
ಹೋಗು, ಒಂದು ರೋಲ್ ಕೊಡ್ತೀನಿ ನಿಂಗೆ,
ನಿನಗೆ ಡೇರ್ ಕೊಡ್ತೀನಿ, ಈ ಚಡ್ಡಿ ಹಾಕಿ ಬಾ.
ಕೊಡು.
ಹಾಕಿ ಬಾ. ಹಾಗೆ ಅಲ್ಲ, ಫುಲ್ ವೇರ್ ಮಾಡಬೇಕು.
ಹಾಕಿದೆ. ಹಾಂ, ಅದು ನೀನು ಹಾಕು ಫಸ್ಟ್. ನೀನು ಒಳಗೆ ಹೋಗಿ ಬಾ, ಮತ್ತೆ ಹಾಕ್ತೇನೆ.
ಆಗುದಿಲ್ಲ.
ನೀನು ಒಳಗೆ ಹೋದರೆ ಹಾಕ್ತೇನೆ.
ಹಾಂ, ಒಂದು ನಿಮಿಷ ನಿಲ್ಲು.
ಈಗನೇ ಹೋಗಬೇಕು, ಇಲ್ಲಾಂದರೆ ನಾನು ಮನೆಗೆ ತಗೊಂಡೋದ ಅದು ಹಾಕ್ತೇನೆ.
ನಿಲ್ಲು ಒಂದು ನಿಮಿಷ. ಹೌದಾ?
ಹ್ಞೂ ಹ್ಞೂ ಹೋಗು, ಒಳಗೆ ಹೋಗು, ಹೋಗು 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 ಹೋಗು. ಹಾಂ, ಸೈಡ್ ಆಚೆ ನೋಡು.
ಹೋಗ ಇವು.
ಅದು ಒಳಗೆ ಹೋಗ್ಲಿಕ್ಕೆ ನಿಂಗೆ ಅಲ್ಲಿ ಅಲ್ಲಿ ಒಳಗೆ,
ಹೋಗ ಹೋಗ.
ಮತ್ತೆ ಅಲ್ಲಿ ಕುತ್ಕೊಳ್ಳಿಕ್ಕೆ ಅಂತ.
ನಾನು ಹೋದೆ, ನೀನು ಚಡ್ಡಿ ಹಾಕು.
ನೀನಷ್ಟು ಕುತ್ಕೊಳ್ಳಿಕ್ಕೆ ನಾನು ಇಷ್ಟೇ ಹಾಕೋದು. ನೀನು ಫುಲ್ ಒಳಗೆ ಹೋದ್ರೆ ನಾನು ಫುಲ್ ಹಾಕ್ತೇನೆ.
ಹೋಗ.
ನಿಂಗೆ ಒಂದು ಡೇರ್, ಇಲ್ಲಿ ಬಾ. ಅಲ್ಲಿ ಮೆನ್ಸ್ ಟ್ರಯಲ್ ರೂಮ್ ಇದೆ, ಒಳಗೆ ಹೋಗಿ ಬಾ. ಮೆನ್ಸ್ ಟ್ರಯಲ್ ರೂಮ್ ಇದೆ, ಒಳಗೆ ಹೋಗಿ ಬಾ.
ನಂಗೆ ಅಷ್ಟೊಂದು ಇದಿಲ್ಲ.
ಡೇರ್ ಡೇರ್.
ಹ್ಮ್ ಅಲ್ಲಿ ಮೆನ್ಸಿದ್ರೆ ಓಡಿಸುವರು ನನ್ನನ್ನು.
ಅದು ಬಜ್ಜಿ ಬಾಯಿ ಬರ್ತಾನೆ ಜೊತೆಗೆ ಹೆಲ್ಪ್ ಮಾಡಲಿಕ್ಕೆ.
ಇದು ಪಜ್ಜುಗೆ ಓಕೆನಾ?
ಹ್ಞೂ, ಇಟ್ಟು ಇಟ್ಟು ನೋಡು, ಇಟ್ಟು ನೋಡು.
ಅದು ನೀನೇ
ಇಲ್ಲ ನಿಲ್ಲ, ಉಂಡು
ನಿಲ್ಲ, ಇಲ್ಲಿ ನಿಲ್ಲು.
ಅಲ್ಲ.
ಪಜ್ಜುಗೆ ಆಗ್ತದಲ್ಲ ಇದು
ಸುಮ್ಮನೆ
ಕರೆಕ್ಟ್ ಆಗುತ್ತೆ ಪಜ್ಜು.
ಹೀಗೆ.
ಬ್ಯಾಟ್ಮ್ಯಾನ್ ಆಗಲಿಕ್ಕೆ ಬೇಕಾ?
ಬ್ಯಾಟ್ಮ್ಯಾನ್.
ಹಾಂ, ಈ ಸ್ಪೆಷಲ್ ಬ್ಯಾಟ್ಮ್ಯಾನ್ ಚಟ್ಟಿ ಆಗಿದ್ರೆ ನೀನು ಬ್ಯಾಟ್ಮ್ಯಾನ್ ಆಗ್ತೀಯ.
ನಿಂಗೆ ಬ್ಯಾಟ್ಮ್ಯಾನ್ ಆಗ್ಲಿಕ್ಕೆ ಬೇಕಾ?
ಇವನಿಗೆ ಮಾಡಿ.
ಇದು ಸ್ಪೆಷಲ್ ಬ್ಯಾಟ್ಮ್ಯಾನ್ ಚಡ್ಡಿ ಹಾಕಿದ್ರೆ ಆಗ್ತದೆ.
ಇವನಿಗೆ ಬಜ್ಜಿ
ಇದಕ್ಕೆಷ್ಟು ಚಡ್ಡಿಗೆ?
ಚಡ್ಡಿಗೆ ಕೇವಲ ನಿಂಗೆ ಮಾರ್ವಲ್ ಇದು ಕಂಪನಿಗೆ ಜಾಯ್ನ್ ಆಗಬೇಕಾದ್ರೆ ಇದು ಆಗಬೇಕು.
ಇದೆಂತ ಮಾರ್ರೆ, ಇದಕ್ಕೆ ನಾಲ್ನೂರ ತೊಂಬತ್ತೊಂಬತ್ತು.
ಅದು ಬ್ಯಾಟ್ಮ್ಯಾನ್ ಸ್ಪೆಷಲ್,
ಎಲ್ಲ ಹುಡುಗರಿಗೆ ಮಂಗ ಮಾಡುದು.
ಅದು ಬ್ಯಾಟ್ಮ್ಯಾನ್ ಸ್ಪೆಷಲಾ
ಹುಡುಗ ಹುಡುಗಿಯರಿಗೆ ನೂರ ತೊಂಬತ್ತೊಂಬತ್ತು, ಹುಡುಗರಿಗೆ ನಾಲ್ನೂರ ತೊಂಬತ್ತೊಂಬತ್ತು.
ಹೇಳಿದ್ದಲ್ಲ, ಅದು ಬ್ಯಾಟ್ಮ್ಯಾನ್ ಸ್ಪೆಷಲ್.
ನನ್ನ ತಲೆ ಬ್ಯಾಟ್ಮ್ಯಾನ್ ಅದೆಲ್ಲ ಎಂತ
Men are brave. ಎಂತ ನಿಂಗೆ ಗೋಟಿ ಸೋಡಾ ಬೇಕಾ?
ಹಾ, ಬಜ್ಜಿಗೆ ಗೋಟಿ ಸೋಡ ಬೇಕಂತ.
ಗೋಟಿ ತೆಗಿ. ಓ ಸ್ಕ್ಯಾಮರ್ಸ್.
ನೈಸ್.
ಓಪನ್ ಮಾಡಿದಾರಾ?
ಓಯ್, ಹೌದಾ ಅಂತ ನೋಡಿ.
ಹಾಂ,
ಮತ್ತೆ ನಾನು
ಇಡು ಇಡು, ಮತ್ತೆ ನಿನ್ ಮೇಲೆ ಬರ್ತದೆ.
ನೀನು ಕೂಡ ಸ್ವಲ್ಪ ಕುಡಿ.
ನಾನು ಓಪನ್ ಮಾಡಿದ್ದಂತ ಆಗ್ಬೋದು. ಸಿ ಸಿ ಇಲ್ವಾ ಇಲ್ಲಿ?
ಹಾಂ, ಎಂತ
ಸಿ ಸಿ ಇದ್ರೆ ನೋಡ್ತೇವೆ.
ಇವತ್ತು ನಾವು ಈಗ ಜಿಮ್ಮಿಗೆ ಹೋಗುದಲ್ಲ, ಹಾಗೆ ನಮ್ದು ಸ್ಟೈಲ್ ಇವಾಗ ನಾವು ಅಪ್ಡೇಟ್ ಆಗಿದ್ದೀವಿ. ಈಗ ನಾವು ಶುಗರ್ ಇಲ್ಲದೆಲ್ಲ ನೋಡುದು ಬಂದು
ಯಾರು
ಗೋಟಿ ಸೋಡ
ಒಂದು ಸ್ವಲ್ಪ ದಿನಕ್ಕೆ ಸ್ಟೈಲ್ ಮಾಡುದು,
ಏನು?
ಎತ್ತು ಸೈಬಾ ಫಸ್ಟ್ ಕಚೆ ನಾನು ಅಡಿಲ್ಲ
ಮತ್ತೆ ಇಲ್ಲ.
ಜಿಮ್ಮಿಗೆ ಹೋಗುವ ತನಕ ಬಿಯರ್ ಇನ್ನು ಆಲ್ಕೋಹಾಲಿಕ್ ನೈ.
ಬಿಯರ್ ಬೇಕಾ? ಬಿಯರ್ ಬಿಯರ್ ಬೇಕಾ ನಿಮಗೆ? ಬಿಯರ್. ಇವರಿಲ್ಲಿ ಬಂದು ಬಿಯರ್ ಬಿಯರ್ ಅಂತ ಕೇಳ್ತಿದ್ದಾರೆ.
ನಾಳೆ ಜಿಮ್ಮಿಸ್ ಕಾಕ್ ನಾಳೆ ಕಾಕ್ಟೈಲ್ ಸಾಮಾನು.
ಯಾವಾಗಲೂ ನೋಡಿದರೆ ಬಿಯರೇ ಬಿಯರೇ, ಬಿಯರ್ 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 ಬಿಟ್ಟು ಏನಿಲ್ಲ. ಬಿಯರ್ ಮತ್ತೆ ಫೆನ್ನಿ ಅಲ್ಲ ಅಲ್ಲ ಅಲ್ಲ, ಬಿಯರ್ ಮತ್ತೆ ಫೆನ್ನಿ ಅಲ್ಲ ನಿಮಗೆ ರಾತ್ರಿ ಫೆನ್ನಿ.
ಹಾ, ಡಬ್ಬಲ್.
ಅದು ಎಂತ ಮತ್ತೆ ಲೇಡೀಸ್ ಫಿಂಗರ್ ಇದು ಇದು ಕುಡೀರ ಅಂದ್ರೆ ಆ ದಿನ ಫೆನ್ನಿ ತಗೊಂಡು ಕುಡಿತಿದ್ದಾರೆ ಇವರು. ಇವರೇ ಇದು ಇವರೇ.
ಮಕ್ಕಳ ಜನ ಬರ್ತದ.
ಮೊದಲು ಓಡಿಸು ಈ ಭೂತನನ್ನು,
ಯಾರು ನೀನು?
ಸಸ್ತನನ್ನು.
ಇನ್ನು ಎಲ್ಲಿ ಅವನು?
ಯಾರು?
ಗುಂಡಿದು ಗುಂಡಿದು ಇದು ರೆಡಿ ಆಗುವಾಗೆಲ್ಲ
ಪಕ್ರು ನೀನು ಬಂದ ಸಂತೆ ನಿನ್ನ ಮೈ ಮೇಲೆ
ಡ್ರೆಸ್
ಇದೊಂದು ಇಂಥ ಕಟ್ಟೆ ಅಂತ.
ಭೂತ ಬಂದಿದೆ ಮೈ ಮೇಲೆ.
ಮತ್ತೆ
ಬಾ, ವಿನೇಗರ್ ಕುಡಿಸೋಣ.
ಹೀಗೆ ಹೀಗೆ ಎಲ್ಲ
ಈಗ ಅಂಕಲ್ ಮೇಲೆ ಬಂತು.
ಗುಂಡಿ ಗುಂಡಿ ಹಾಗೆ ಮಾಡುದಲ್ಲ.
ನಾನು ಮಾಡಲ್ಲ ಹಾಗೆ. ನನ್ನ ಡ್ರೆಸ್ ಹಾಕಿದ್ದಾಳೆ, ಅವಳಿಗೆ ಹೇಗೆ ಆಗುತ್ತೆ ನೋಡಿ ಅದು ಡ್ರೆಸ್.
ಗುಂಡಿ ಗುಂಡಿದ್ದು ಯಾವ ಮುಂಚೆ ನಾನು ಯಾವಾಗಲೂ ಅವ್ರದ್ದು ಡ್ರೆಸ್ ಬಂದ್ರೆ ಫಸ್ಟ್ ನಾನು ಹಾಕುದು, ಮತ್ತೆ ಅವ್ರಿಗೆ ಕೊಡುದು.
ಹಾ, ಅವಳು ಹಾಕುದು. ಹ್ಮ್.
ಈಗ ಎಲ್ಲ ಮೇಲೆ ಕೊಂಡು ಹೋಗ್ತಾರೆ, ನಾನು ಹಾಕ್ಬಾರ್ದು ಅಂತ ಅಲ್ವಾ ಗುಂಡು?
ಎಲ್ಲ ಈಗ ಬಿಸಿ ಇರ್ತೀನಿ, ನೀನು ಅಲ್ಲಿ ಇರ್ತೀಯ ಇಡೀ ದಿನ.
ಇದನ್ನು ಹಾಕಿ ನಿಲ್ಲಿಸ್ತೇನೆ.
ಹಂಗ.
ಮತ್ತೆ ನಾವು ನಾವು ಏ-
ಇವರು ನನ್ನ ಡ್ರೆಸ್ ಈಗ ಹಾಳು ಮಾಡ್ತಾರ ಅಂತ ಇಬ್ರು.
ಇದು ಅರೇಬಿಯನ್ ಹಬೀಬಿ. ನಂದು ಕಾಪಿ ಮಾಡ್ಬೇಡ, ನೀನ್ ಬೇರೆ ಮಾಡ ಹೋಗ.
ನಾನು ಒಟ್ಟಿಗೆ ಅದು ಕಾಪಿ ಮಾಡುದು.
ನೀವೆಲ್ಲ ನಂದೇ ಕಾಪಿ ಮಾಡಿ ಇಬ್ರು.
ಗುಂಡು ಆ ಮನುಷ್ಯಗೆಲ್ಲ ಅಲ್ಲಿ ಇಡ್ಲಿಕ್ಕೆ ಪುರ್ಸೊತ್ತಿಲ್ಲ, ಪಜ್ಜೆ ತೆಗ್ದು ತಿಂದ ಆಯ್ತು.
ಮಂಜುನ.
ಟೆನ್ ಓ ಕ್ಲಾಕ್ ಜಾಲಿ ಬಜ್ಜಿ ಆಲ್ರೆಡಿ.
ಹತ್ತು ನಿಮಿಷ ನಂತರ ಊಟ ಕೊಟ್ಟು ಟೈಮ್ ಆಯ್ತಲ್ಲ, ಹತ್ತು ನಿಮಿಷ ಆಯ್ತಲ್ಲ ಅಂತ ಹೇಳ್ತಾನೆ.
ಓಕೆ, ಎಲ್ಲ ಕಡೆ ಹೋಗಿ ತಿರುಗಾಡಿ ಬಂದಾಯಿತು, ಸಾಕಾಗೋಯ್ತು. ಇವಾಗಷ್ಟೇ ಸ್ನಾನ ಎಲ್ಲ ಮಾಡಿ ಬಂದ್ವಿ. ಇನ್ನು ತಂದ ಸಾಮಗ್ರಿ ಅದೇನುಂಟು ನೋಡಿ, ಅದನ್ನೆಲ್ಲ ಜೋಡಿಸಿ ಸ್ವಲ್ಪ ಇಡಬೇಕು. ಮನೆಗೆ ಬೇಕಾಗುವಂಥ ಕೆಲವು ಇದು ಮಾತ್ರ ತೊಗೊಂಡು ಬಂದೆ, ಮತ್ತು ನಾನು ಎಕ್ಸ್ಟ್ರಾ ಏನು ತೊಗೊಂಡು ಬರಲಿಲ್ಲ ಇರಬೇಕು. ಹೌದು ಹೌದು, ಏನು ತರಲಿಲ್ಲ. ಓಕೆ, ತುಂಬ ಖುಷಿ ಆಯ್ತು ನಮಗೆ. ಫುಡ್ ಟ್ರಕ್ ಇತ್ತು ನೋಡಿ, ಅಲ್ಲಿ ಫುಡ್ ತುಂಬ ನಿಜವಾಗ್ಲೂ ಟೇಸ್ಟ್ ಇತ್ತು, ಒಂಥರ ಡಿಫ್ರೆಂಟ್ ಟೇಸ್ಟ್. ಹಾಗೂ ಇನ್ನೊಂದೇನೆಂದರೆ, ಒಂದು ತಾಯಿಗೆ ಮಗ ಹಾಗೂ ಮಗನ ಫ್ರೆಂಡ್ಸ್ ಎಲ್ಲ ಸೇರಿ ಒಂದು ಸಪೋರ್ಟ್ ಮಾಡುವ ಆ ರೀತಿ ನೋಡಿ ಇನ್ನೂ ಕೂಡ ಖುಷಿ ಆಯ್ತು ನನಗೆ. ಲೈಫಲ್ಲಿ ನಾವು ಎಲ್ಲವನ್ನೂ ಮಾಡಲಿಕ್ಕುಂಟು, ಎಲ್ಲ ಸಾಧಿಸಿ ತೋರಿಸ್ಲಿಕ್ಕುಂಟು. ಹಾಗೆಯೇ ನನ್ನ ಬೆಸ್ಟ್ ಆಫ್ ಲಕ್ ಅವರಿಗೆ, ತುಂಬ ಫ್ಯೂಚರ್ ಅವರದ್ದು ಬ್ರೈಟ್ ಆಗಲಿ ಅಂತ ಹೇಳಿ, ಇನ್ನೂ ಕೂಡ ಮುಂದೆ ಹೋಗಲಿ, ತುಂಬ ದೊಡ್ಡ ದೊಡ್ಡ ರೆಸ್ಟೋರೆಂಟ್ ಅದು ಇದು ಅವರು ಕೂಡ ಮಾಡಲಿ ಅಂತ ಹೇಳಿ. ಯಾಕೆಂದರೆ ಫುಡ್ಡು ಕೂಡ ತುಂಬ ಚೆನ್ನಾಗಿದೆ. ಹಾಗೂ ಯಾರು ಕಷ್ಟಪಟ್ಟು ದುಡಿತಾರೆ ನೋಡಿ, ಅವರಿಗೆ ನಮ್ಮಂಥವರ ಎನ್ಕರೇಜ್ ಯಾವಾಗಲೂ ಇರುತ್ತೆ. ಹಾಗೂ ಟೇಸ್ಟಿಯಾಗಿತ್ತು ಫುಡ್, ತುಂಬ ಖುಷಿಯಾಯಿತು ನಮಗೆ. ನಾಳೆ ಕೂಡ ಒಂದು ಪ್ರೋಗ್ರಾಮ್ಗೆ ಕೂಡ ಹೋಗ್ಲಿಕ್ಕುಂಟು. ಹೀಗೆ ಡೈಲಿ ಒಂದು ಅಥವಾ ಒಂದು ಏನಾದರೂ ಇರುತ್ತೆ. ಇನ್ನು ನೆಕ್ಸ್ಟ್ ಕಾರ್ಕಳ ಹಬ್ಬ ಕೂಡ ಬರ್ ಬಂದಿದೆ, ಹಾಗೆ ಅದಕ್ಕೆ ಕೂಡ ಹೋಗಬೇಕು. ನೋಡೋದು, ಗುರುವಾರ ಹೋಗುವುದಂತ ಹೇಳಿ ಎನಿಸಿದ್ದೀನಿ ನಾನು ನೈಟಿಗೆ. ಯಾಕೆಂದರೆ ಅದಕ್ಕಿಂತ ಮೊದಲು ಇವಾಗ ನಮಗೆ ಟೈಮೇ ಇಲ್ಲ, ಏನು ಮಾಡೋದಂತ ಗೊತ್ತಾಗ್ತಾ ಇಲ್ಲ. ಹಾಗೆಯೇ ನೆಕ್ಸ್ಟ್ ಇನ್ನೊಂದೇನೆಂದರೆ, ಇನ್ವಿಟೇಷನ್ ಕಾರ್ಡ್ ಕೂಡ ಪ್ರಿಂಟ್ ಮಾಡಲಿಕ್ಕೆ ಹೇಳಿದ್ದೀವಿ. ಆವಾಗ ನಿಲ್ಲಿಸಿದ್ವಿ ಅಲ್ವ ನಾವು ಪ್ರಿಂಟ್ ಮಾಡೋದನ್ನು, ಅದನ್ನು ಕೂಡ ಹೇಳಿದ್ದೀವಿ. ಅದು ಕೂಡ ಬರ್ಬೋದು, ಬಂದು ಅದನ್ನು ಕೂಡ ಹಂಚಲಿಕ್ಕುಂಟು. ಈ ರೀತಿ ನೆಂಟರಿಗೆ ಅವರಿಗೆ ಇವರಿಗೆಲ್ಲ ಹಂಚಬೇಕು. ಹಾಗೂ ನೆಂಟರು ಅಂತ ಹೇಳುವಾಗ ನನಗೆ ನೆನಪಾಯಿತು, ಸುಮಾರು ಜನ ನೀವು ಕೇಳ್ತಾ ಇದ್ದೀರಿ ಮೊದಲಿನಾಗಿ ಈಗ ಯಾಕೆ ಯಾರು ನಮ್ಮ ಮನೆಗೆ ಬರಲ್ಲ ಹಾಗೆ ಹೀಗೆ ಅಂತ ಹೇಳಿ. ನಿಜವಾಗ್ಲೂ ಹೇಳಬೇಕಾದ್ರೆ ಅದಕ್ಕೆ ನನಗೂ ಕಾರಣ ಗೊತ್ತಿಲ್ಲ. ನಿಜ ಹೇಳ್ತಾ ಇದ್ದೀನಿ ನಾನಿದು, ನೀವು ನಂಬ್ತೀರಾ ಇಲ್ವಾ ನನಗೆ ಗೊತ್ತಿಲ್ಲ. ನನಗೂ ಅದರ ಬಗ್ಗೆ ಏನು ಐಡಿಯಾ ಇಲ್ಲ, ಯಾಕೆ ಬರ್ತಾ ಇಲ್ಲ, ಏನಾಯಿತು ಅಂತ ಹೇಳಿ. ನಾವೇನು ತಪ್ಪು ಮಾಡಿದ್ವಿ ನಮಗೆ ಏನು ಕೂಡ ಗೊತ್ತಿಲ್ಲ. ಎಲ್ಲವೂ ಚೆನ್ನಾಗಿತ್ತು, ತಾನಾಗೆ ಅವರಾಗೆ ಬಂದರು, ಅವರಾಗೆ ದೂರ ಆಗಿದ್ದಾರೆ. ನಾವೇನು ಮಾಡಲಿಕ್ಕೆ ಆಗಲ್ಲ. ನಮ್ಮಿಂದ ಆಗುವಷ್ಟು ನಾವು ಎಲ್ಲನೂ ನೋಡ್ಕೊಂಡಿದ್ದೀವಿ ಚೆನ್ನಾಗಿ, ನನಗೆ ಅನ್ನಿಸುವ ಹಾಗೆ. ಆದರೆ ಅವರ ಮನಸ್ಸಿಗೆ ಏನು ನೋವಾಗಿದೆಯೋ ಅಥವಾ ಏನು ಅವರಾಗಿ ದೂರ ಆಗಿದ್ದಾರೋ ಅದು ನನಗೆ ಗೊತ್ತಿಲ್ಲ. ನನಗೆ ಏನು ಹೇಳಲಿಕ್ಕೆ ಆಗಲ್ಲ ಅದರ ವಿಚಾರದಲ್ಲಿ. ನಾವೆಲ್ಲರನ್ನು ತುಂಬ ಪ್ರೀತಿಸ್ತೀವಿ. ಇವಾಗ ಕೂಡ ನಾನು ಹೇಳೋದು, ನಮ್ಮ ಮನಸ್ಸಲ್ಲಿ ಯಾವುದೇ ರೀತಿಯ ಇದಿಲ್ಲ, ಕೋಪ ಇಲ್ಲ ಅಥವಾ ಏನಿಲ್ಲ. ನಾವು ತುಂಬ ಒಳ್ಳೆ ರೀತಿಯಲ್ಲೇ ಎಲ್ಲರ ಹತ್ರ ಕೂಡ ಇದ್ದೀವಿ. ಆದರೆ ಅವರಾಗೆ ದೂರ ಆಗಿದ್ದಾರೆ. ನಾವು ಯಾರಿಗೂ ಜಗಳ ಮಾಡಲಿಲ್ಲ, ದೂರ ಹೋಗಿ ಹೇಳಲಿಲ್ಲ, ಅಥವಾ ಯಾವುದೇ ರೀತಿಯಲ್ಲಿ ನೋಯಿಸುವ ಹಾಗೆ ಮಾತಾಡಲಿಲ್ಲ, ಏನು ಕೂಡ ಮಾಡಲಿಲ್ಲ. ಆದರೆ ನನಗೆ ಗೊತ್ತಿಲ್ಲ ಏನಾಗಿದೆ ಏನು ಅಂತ ಹೇಳಿ. ಮೊದಲು ಕೂಡ ನಾವೇ ಇದ್ವಿ, ಇವಾಗ ಕೂಡ ಹಾಗೆ. ಬಂದರೆ ಇವಾಗಲೂ welcome, ಇಲ್ಲದಿದ್ದರೆ ಏನು ಮಾಡಲಿಕ್ಕಾಗಲ್ಲ. ಯಾರಿಗೂ ನಾವು ಫೋರ್ಸ್ ಮಾಡಿ ನಮ್ಮ ಜೊತೆ ಇರಿ, ನಮ್ಮ ಹತ್ರ ಬನ್ನಿ ಅಂತ ನಾವು ಹೇಳೋದು ಕೂಡ ಇಲ್ಲ. ಹಾಗೂ ಅವರವರ ಇಷ್ಟದ ಪ್ರಕಾರ ಅವರು ಏನು ಬೇಕಾದರೂ ಮಾಡ್ಕೊಳ್ಬೋದು ಅಲ್ವಾ. ಹಾಗೆ ನೀವು ಕೇಳ್ತಾ ಇದ್ರಿ ಮೊದಲು ಇದ್ದವರು ಈಗ ಯಾಕೆ ಇಲ್ಲ ಅಂತ ಹೇಳಿ, ಹಾಗೆ ನಾನು ಹೇಳ್ತಾ ಇದ್ದೀನಿ. ಅದಕ್ಕೆ ಯಾವುದೇ ರೀತಿಯ ಕಾರಣ ನನಗೂ ಗೊತ್ತಿಲ್ಲ. ಯಾಕೆಂದರೆ ನಮ್ಮಿಂದ ಯಾವುದೇ ರೀತಿಯ ಜಗಳ ಅಥವಾ ಏನಾದರೂ ಮಾತಾಡೋದು ಅಥವಾ ಎದುರು ಮಾತಾಡೋದು ನಾವು, ಅಥವಾ ಏನಾದರೂ ಹೇಳೋದು, ನೋಯಿಸೋದು, ಈ ರೀತಿ ನಾವಂತೂ ಮಾಡಲಿಲ್ಲ. ಇನ್ನು ಅವರಿಗೆ ಯಾವ ರೀತಿಯಲ್ಲಿ ನೋವಾಗಿದೆ ಅದು ನನಗೂ ಕೂಡ ಗೊತ್ತಿಲ್ಲ, ನಮಗೆ ಯಾರಿಗೆ ಕೂಡ ಗೊತ್ತಿಲ್ಲ. ನಮಗೆ ಆಶ್ಚರ್ಯ ಆಗುತ್ತೆ, ಇಷ್ಟು ಚೆನ್ನಾಗಿದ್ವಿ ಎಲ್ಲವೂ ಕೂಡ, ಒಮ್ಮೆಲೆ ಯಾಕೆ ಎಲ್ಲರೂ ಈ ರೀತಿ ಆದರು ಅಂತ ಹೇಳಿ. ಹಾಗೆ ಮತ್ತು ನಮಗೆ ಕೂಡ ಅನಿಸ್ತು, ನಾವು ಎಷ್ಟು ಜನ ಇದ್ದೀವಿ ಅದೇ ಬೆಸ್ಟ್ ಇರಬೇಕು, ಸುಮ್ಮನೆ ಯಾಕೆ ಯಾರ್ಯಾರ್ದು ಟೆನ್ಷನ್ ನಾವು ಕೂಡ ತಲೆಯಲ್ಲೇ ತಗೊಳ್ಳೋದು. ಮಾತಾಡಿದರೆ ಸಿಕ್ಕಿದರೆ ಮಾತಾಡೋದು, ಒಳ್ಳೆ ರೀತಿಯಲ್ಲಿರೋದು. ಮನೆಗೆ ಕರಿತೀವಿ, ಅವರಿಷ್ಟ ಬರೋದು ಬಿಡೋದು. ನಾವು ಕರೆದಿದ್ದೀವಿ, ಅವರಿಷ್ಟ, ಅವ್ರು ಬರ್ತಾರಾ ಇಲ್ವಾ ನಮಗೆ ಗೊತ್ತಿಲ್ಲ. ಹಾಗೂ ನಾವು ಫೋರ್ಸ್ ಮಾಡಲ್ಲ, ಕರೆಯೋದು ಕರಿತೀವಿ, ಬಂದರೆ welcome, ತುಂಬ ಪ್ರೀತಿ ಕೊಡ್ತೀವಿ. ಯಾಕೆಂದರೆ ನಮ್ಮ ಮನಸ್ಸಲ್ಲಿ ಯಾವುದೇ ರೀತಿಯ ದ್ವೇಷ ಇರಲಿ, ಕೋಪ ಇರಲಿ, ಏನು ಕೂಡ ಇಲ್ಲ. ನಾವೆಲ್ಲರನ್ನೂ ಪ್ರೀತಿಸ್ತೀವಿ, ಇವಾಗ ಕೂಡ ನೆನಪಿಸ್ತೀವಿ, ಇದು ಮಾತಾಡ್ತೀವಿ. ಆದರೆ ನನಗೆ ಗೊತ್ತಿಲ್ಲ ಏನಾಗಿದೆ ಏನಂತ ಹೇಳಿ. ಹಾಗೆ ನಾವು ಅದರ ಬಗ್ಗೆ ತಲೆ ಕೆಡಿಸ್ಲಿಕ್ಕೆ ಹೋಗಲ್ಲ. ನಮ್ಮದೇ ಅಂತ ಒಂದು ನಾವು ಸಂಸಾರ ಮಾಡಿದ್ದೀವಿ ಇವಾಗ, ಅದರಲ್ಲೇ ನಾವು ತುಂಬ ಖುಷಿಯಲ್ಲಿದ್ದೀವಿ. ಹಾಗಾಗಿ ಎಕ್ಸ್ಟ್ರಾ ಬಂದು ಅದರ ಟೆನ್ಷನ್ ಇದು ಟೆನ್ಷನ್ ನಮಗೆ ಬೇಡ ಅಂಥೇಳಿ ನಾವಿವಾಗ ಎಲ್ಲದರಿಂದ ಕೂಡ ದೂರ ಇದ್ದೀವಿ. ಅದೇ ಒಳ್ಳೆಯದು ಅಂತ ಹೇಳಿ ಈ ಟೈಮಲ್ಲಿ ನಮಗೆ ಅನಿಸುತ್ತೆ. ಹಾಗೂ ಬಂದವರಿಗೆ ನಾವು ಯಾವತ್ತೂ ನೋಯಿಸಲ್ಲ. ಯಾರು ಕೂಡ ಬರ್ಬೋದು ನಮ್ಮ ಜೊತೆ, ಯಾರು ಕೂಡ ಇರ್ಬೋದು. ಎಲ್ಲರಿಗೂ ನಮಗೇನು ದುಡ್ಡಿನ ಅಹಂಕಾರ ಅದು ಇದು ಏನು ಕೂಡ ನಾವು ಇಷ್ಟರವರೆಗೆ ಯಾರ ಹತ್ರ ಕೂಡ ತೋರಿಸಿದವರು ಕೂಡ ಅಲ್ಲ. ಅಥವಾ ನಮ್ಮ ಹತ್ರ ಏನೋ ಅಷ್ಟಷ್ಟು ಲಕ್ಷಗಟ್ಟಲೆ ದುಡ್ಡು ಸ್ಟಾಕ್ ಆಗಿ ಕೂಡ ಇಲ್ಲ. ನಾವು ದುಡಿತೀವಿ, ನಾವು ಖರ್ಚು ಮಾಡ್ತೀವಿ, ನಾವು ಚೆನ್ನಾಗಿದ್ದೀವಿ. ಹಾಗಾಗಿ ನಾನು ಹೇಳಿ ಏನು ಹೇಳಲಿಕ್ಕೆ ಆಗಲ್ಲ. ಸುಮ್ಮನೆ ನೀವು ಇಂಥ ಕ್ವಶನ್ ಕೇಳೋದೇ ವೇಸ್ಟ್ ನಮ್ಮ ಹತ್ರ. ನಾವು ಫ್ಯಾಮಿಲಿ ವಿಚಾರದಲ್ಲಿ ಯಾವತ್ತೂ ಜಗಳ ಆಡಿದವರಲ್ಲ. ಹಾಗಾಗಿ ನನಗೆ ಗೊತ್ತಿಲ್ಲ ಯಾಕೆ ಯಾರು ಏನು ಯಾವ ಕಾರಣಕ್ಕೆ ಬರಲ್ಲ ಅಂತೇಳಿ. ನನ್ನ ನಮ್ಮ ಮುಖ ನೋಡಲಿಕ್ಕೆ ಅವರಿಗೆ ಇಷ್ಟ ಇಲ್ಲ ಇರಬೇಕು ಅಷ್ಟೇ ಅಷ್ಟೇ ನಾವು ಎನಿಸ್ಕೊಳ್ಳೋದು. ಹಾಗೂ ಅವ್ರು ಮಾತಾಡಲ್ಲ, ಇವ್ರು ಬರಲ್ಲ, ಅವರು ಏನು ಹೇಳ್ತಾರೆ ಇವರು ಏನು ಹೇಳ್ತಾರೆ ಅಂತ ಹೇಳಿ ಎನಿಸ್ಕೊಂಡು ಕೂರುವವರು ನಾವು ಯಾರು ಕೂಡ ಅಲ್ಲ. ನಮ್ಮ ಲೈಫನ್ನು ನಾವು ಮೊದಲು ಹೇಗೆ ಎಂಜಾಯ್ ಮಾಡ್ತಿದ್ವಿ ಸೇಮ್ ಅದೇ ರೀತಿ ಕೂಡ ಇವಾಗ ಎಂಜಾಯ್ ಮಾಡ್ತೀವಿ. ಅದನ್ನೇ ಮನಸ್ಸಲ್ಲಿಟ್ಟು ಬೇಜಾರು ಮಾಡಿ ಜಗಳ ಮಾಡಿ ಅದು ನಮಗೆ ಅಭ್ಯಾಸನೇ ಇಲ್ಲ. ಹಾಗೆ ಹೋಗ್ತಾ ಉಂಟು ಹೋಗ್ತಾ ಉಂಟು ಲೈಫ್ ಹೋಗ್ತಾ ಉಂಟು. ಹಾಗೂ ಹೆಚ್ಚಾಗಿ ನಾನು ಫ್ಯಾಮಿಲಿ ಮ್ಯಾಟರ್ ಹೀಗೆ ತುಂಬ ಏನಾದರೂ ಹೇಳೋದು ತುಂಬ ಕಮ್ಮಿ. ಏನಾದರೂ ಕಮೆಂಟ್ ಬಂದರೆ ಅದರ ಬಗ್ಗೆ ಮಾತಾಡ್ತೀನಿ. ಅಂದರೆ ಫ್ಯಾಮಿಲಿಯಲ್ಲಿ ನಾನು ಹೆಚ್ಚಾಗಿ ನಿಮ್ಮ ಜೊತೆ ತುಂಬ ಏನು ಕೂಡ ಜಾಸ್ತಿ ಮಾತಾಡಲಿಕ್ಕೆ ಹೋಗಲ್ಲ. ಯಾಕೆಂದರೆ ಅದು ನಿಮಗೂ ಅದರ ಅಗತ್ಯ ಇಲ್ಲ ಅಂತ ನನಗೆ ಗೊತ್ತು. ನನ್ನ ಲೈಫಲ್ಲಿ ಏನಾಗುತ್ತೆ, ನನ್ನ ಮನೇಲಿ ಏನಾಗುತ್ತೆ ಅದನ್ನು ನಾನು ಡೈಲಿ ನಿಮ್ಮ ಜೊತೆ ತೋರಿಸ್ತಾ ಇರ್ತೀನಿ. ಹಾಗೂ ಸುಮ್ಮನೆ ಎಲ್ಲೆಲ್ಲೋ ಆಗೋದು ಇಲ್ಲಿ ತಂದು ಮಾತಾಡುವಂಥದ್ದು ನನಗೆ ಒಳ್ಳೆಯದಂತ ಅನಿಸಲ್ಲ. ಹಾಗಾಗಿ ಇದೊಂದು ಮಾತ್ರ ನಾನು ಹೇಳಿದ್ದೀನಿ. ನಿಜವಾಗ್ಲೂ ನಮಗೆ ಕಾರಣ ಗೊತ್ತಿಲ್ಲ. ಯಾಕೆಂದರೆ ಈ ಒಂದು ಕಮೆಂಟ್ ಎಲ್ಲರೂ ಏನೇ ಹಬ್ಬ ಬರಲಿ ಏನೇ ಬರಲಿ ಎಲ್ಲರೂ ಕೂಡ ನೀವು ಕೆಲವರು ಹಾಕ್ತಾ ಇರ್ತೀರಾ, ಈಗ ಅವರು ಯಾಕೆ ಬರಲ್ಲ, ಇವರು ಯಾಕೆ ಬರಲ್ಲ, ಯಾಕೆ ಇಲ್ಲ ಹಾಗೆ ಅಂತ ಹೇಳಿ. ನಮಗೆ ಗೊತ್ತಿಲ್ಲ ಯಾಕೆ ಬರಲ್ಲ ಅಂತೇಳಿ. ನಿಜವಾಗ್ಲೂ ನಾನು ಹೇಳೋದಿಷ್ಟೇ, ನಮ್ಮಲ್ಲಿ ಯಾವುದೇ ರೀತಿಯ ಜಗಳ ಅಥವಾ ಏನು ಕೂಡ ಆಗಲಿಲ್ಲ. ಅವರವರ ಮನಸ್ಸಲ್ಲಿ ಏನೇನೋ ಇಟ್ಕೊಂಡು ಏನಿದೆಯೋ ಅದು ನಮಗೂ ಕೂಡ ಕ್ಲಿಯರ್ ಇನ್ನೂ ಕೂಡ ಮಾಡಲಿಲ್ಲ. ಹಾಗಾಗಿ ನಮಗೆ ಏನು ಕೂಡ ಇದ್ರ ಬಗ್ಗೆ ಐಡಿಯಾ ಇಲ್ಲ ಅಷ್ಟೇ. ಓಕೆ, ಇನ್ನು ನಾನು ಕೆಲವು ಕೆಲಸ ಬಾಕಿ ಉಂಟು, ಅದನ್ನೆಲ್ಲ ಮಾಡಲಿಕ್ಕುಂಟು. ಹಾಗಾಗಿ ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಓಕೆ, ಇವತ್ತಿನ ಈ ವ್ಲಾಗ್ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗಿರ್ಬೋದು ಅಂತ ಎನಿಸ್ತೀನಿ. ಇಷ್ಟ ಆಯ್ತಂತಾದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ಎಲ್ರಿಗೂ ಟೇಕ್ ಕೇರ್, ಬಾಯ್ ಬಾಯ್.